ಹಾ.
ನಾವೇನು ಬೆಳತನ ಬಿಟ್ರು ಬಗ್ಗು ಮಕ್ಕಳಲ್ಲ.
ನಾವು ಬೆಳತನ ಬಿಟ್ರ ಬಗ್ಗು ಮಗಳಲ್ಲ ನಾವು. ನೀ ಏನ ಬಂಗಾರ ಕೊಡ್ತೀಯೇನ, ನನಗೇನ ಬೆಳ್ಳಿ ಕೊಡ್ತೀಯೇನ? ಹುಡುಗ ಬಂಗಾರ ಕೊಡ್ತೀಯೇನ, ಹುಡುಗ ಬೆಳ್ಳಿ ಕೊಡ್ತೀಯೇನ? ಬಂದರ ಹೋತಿ ಹೊಯ್ಕೋತ ಹೋತಿ, ಬಂದರ ಬರ್ತಿ ಹೊಯ್ಕೋತ ಹೋತಿ, ಅಮಿತಾಬ್ ಬಚ್ಚನ ನೀ ಏನ ಅಮಿತಾಬ್ ಬಚ್ಚನ? ನೀ ಏನ ಬಂಗಾರ ಕೊಡ್ತೀಯೇನ ಹುಡುಗ, ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ, ನೀ ಏನ ಬೆಳ್ಳಿ ಕೊಡ್ತೀಯೇನ?
ಅವೇ.
ಹಾ.
ಓಪನ್ ಆಗಿ ಹೇಳ್ತೀನಿ ಕೇಳ.
ಹಾ, ಹೇಳ.
ಬಂಗಾರ ಕೊಡ್ಸಾಕ, ಬೆಳ್ಳಿ ಕೊಡ್ಸಾಕ ನೀ ಏನ ಅತ್ತಿಯ ಮಗಳೇನ?
ಹಾ. ಹೌದೌಲೆ. ಹಾ.
ನೀ ಏನ ಮಾವನ ಮಗಳೇನ? ಯಾರು ಬೇಜಾರಾಗ್ಬೇಡ್ರ. ನನ್ನ ಕಟಗೊಂತೀಯೇನ, ಇಲ್ಲ ಇಟಗೊಂತೀಯೇನ? ನನ್ನ ಕಟಗೊಂತೀಯೇನ, ಇಲ್ಲ ಇಟಗೊಂತೀಯೇನ? ಬಂಗಾರ ಕೊಡ್ಸಕ, ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ, ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ಮಾವನ ಮಗಳೇನ?
ಹಾ.
ನನ್ನ ಕಟಗೊಂತೀಯೇನ, ಇಲ್ಲ ಇಟಗೊಂತೀಯೇನ? ನನ್ನ ಕಟಗೊಂತೀಯೇನ, ಇಲ್ಲ ಇಟಗೊಂತೀಯೇನ?
ಏನ ಕಟ್ಕೊಂದಿನ ಇಟ್ಕೊಂದೇನ?
Thank you
ಹಾ, ಹತ್ತಿದ ಬೆನ್ನ ಅನ್ನದ ಚಿನ್ನ, ನಿನ್ನ ಮ್ಯಾಲ ನನ್ನ ಪ್ರಾಣ.
sir.
ಮನದಾಗು ನೀನ, ಕ್ಷಣದಾಗು ನೀನ, ನಿನ್ನ ಮ್ಯಾಲ ನನ್ನ ಪ್ರಾಣ. ಬಂದರ ಬಾಗ ಹೊಯ್ಕೊತ ಹೋಗ, ಬಂದರ ಬಾರ ಹೊಯ್ಕೊತ ಹೋಗ, ನೀ ಏನ ಬಾರಿ ಹೀರೋ, ನೀ ಏನ ಬಾರಿ ಹೀರೋ. ನಿಂದ ನನ್ನ ಮುಂದ ನಡೆಯೋದಿಲ್ಲ, ನೀನು ನನ್ನ ಮುಂದ ನಡೆಯೋಲ್ಲ, ನಿಂದು ನನ್ನ ಮುಂದ ನಡೆಯೋಲ್ಲ, ನಿಂದು ನನ್ನ ಮುಂದ ನಡೆಯೋಲ್ಲ.
ನಮ್ಮ ರಂಗಭೂಮಿಯಾಗ ಒಂದು ಹಾಡು ಹಾಡ್ತಾರೆ.
ಏನದು?
ಅದಿಬಾಳ ಹುಡುಗಿ ಸಣ್ಣಾಕಿ,
ಹೌದು ಹೌದು.
ಸರಿಯಿಲ್ಲ ನಿನ್ನ ನಡವಳಿಕೆ,
ಹಾ
ದಿನಕ್ಕೊಂದ ಊರೂರ ತಿರುಗಾಕಿ,
ಹಾ.
ಹುಡುಗರು ಹೊರತರ ಬಲು ಜಾಕಿ.
ಹೊಡೋ ಮತ್ತ.
ಆದಿಬಾಳ ಹುಡುಗಿ ಹುಳ್ಳಗಡಿಕಿ, ಸರಿಯಿಲ್ಲ ನಿನ್ನ ನಡವಳಿಕೆ. ಅದಿಬಾಳ ಹುಡುಗಿ ಸಣ್ಣಾಕಿ, ಸರಿಯಿಲ್ಲ ನಿನ್ನ ನಡವಳಿಕೆ.
ಹೌದಾ?
ದಿನಕ್ಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲು ಜಾಕಿ.
ಹೌದಾ? ಏಯ್!
ದಿನಕ್ಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲು ಜಾಕಿ.
ಏಯ್!
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ, ಪ್ರೇಮಲೀಲ ಹೇ ಪ್ರೇಮಲೀಲ ಹೇ ಪ್ರೇಮಲೀಲ ಹೇ ಪ್ರೇಮಲೀಲ. ಪಪ್ಪಿದೆ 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 ಪಾರೋಲ ಪಾರೋಲ, ಹೇ ಪಪ್ಪಿದೆ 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 ಪಾರೋಲ ಪಾರೋಲ, ಪ್ರೇಮಲೀಲ ಹೇ ಪ್ರೇಮಲೀಲ ಹೇ ಪ್ರೇಮಲೀಲ ಹೇ ಪ್ರೇಮಲೀಲ.
ಮಾರಿಗೆ ಪೌಡರ್ ತುಟಿಗೆ ಲಿಪ್ಟಿಕ
ಹೌದಾ ಅವೇ? ಓಯ್ ಹಾ
ಹಚ್ಕೊಂಡು ಬಂದಾಳ ದೋಸ್ತ ನಮ್ಮನೀ ಸಂಧ್ಯಾಗ.
ಹೌದನ? ಹಾ
ಜೀವನು ನೀನ ಪ್ರಾಣನು ನೀನ,
ಓ
ಮಾತಿಗೊಮ್ಮೆ ವಾಟ್ಸಪ್ ಚಾಟ್ನ್ಯಾಗ ಹೇಳುತ್ತಿತ್ತು ದೋಸ್ತ.
ಏನಂತ?
ಮಾಡಿಲ್ಲ.
ಹಾ ಹೌದಾ
ಬಂದವ ಎಷ್ಟ ಹೋದವ ಎಷ್ಟ, ಬಂದವ ಎಷ್ಟ ಹೋದವ ಎಷ್ಟ, ಮ್ಯಾಲಿದ ಬಿದ್ದೇನ ನೀ ಐಶ್ವರ್ಯ ರೈಯೇನ?
ಹೌದಾ? ಹೌದ್ ಮತ್ತ
ಏನ
ಐಶ್ವರ್ಯ
ಐಶ್ವರ್ಯ ರಾವ್ ಬಂದ್ರು ಬಗ್ಗು ಮಕ್ಕಳಲ್ಲ.
ಹೌದಿಲ್ಲ? ಯಾಕಂದ್ರೆ
ನಿನಗೆನ ಬಂಗಾರ ತ್ಯಾದೆನ, ನಿನಗೆನ ಬಂಗಾರ ತ್ಯಾದೆನ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ.
ಹೌದಾ? ಓಯ್ ಹೌದಾ? ಓಯ್
ಉಂಡಿ ಇಲ್ಲ?
ಹಾ ಉಂಡಿನಲ್ಲ.
ಏನ್ ಉಂಡಿ?
ಅನ್ನ ಸಾಂಬಾರ್.
ಯಾಲ್ಲಿ ಉಂಡಿ?
ಅನ್ನ ಸಾಂಬಾರ್, ಚಿತ್ರಾನ್ನ.
ಹಾ, ಚಿತ್ರಾನ್ನ ಮಾಡಿದ್ರೆ ಏನ?
ಚಿತ್ರಾನ್ನ.
ನಿಮ್ಮವನ್ ಇದವ್ರ ಗುಂಡಿ ಮತ್ತೆ ಯಾವ್ದಾರ ಉಂಡ್ ಬಂದಿ?
ನಾ ಬರೋ ಟೈಮ್ ಊಟ ಮಾಡಿ ಬಂದೀನಿ.
Thank you. ನಾವೇನು ಬೆಳತನ ಬಿಟ್ರು ಬಗ್ಗು ಮಕ್ಕಳಲ್ಲ.
ನಾವು ಬೆಳತನ ಬಿಟ್ರೆ ಬಗ್ಗು ಮಗಳಲ್ಲ ನಾವು. ಮತ್ತ
ಅಪ್ಪಿ ಮೊದಲ ಹುಡುಗರು ರೊಚ್ಚಿಗೆದ್ದವು.
ಏನಿಲ್ಲ ಏನಿಲ್ಲ, ನಮ್ಮ ನಡೆಯಂಗಿಲ್ಲ ಅವೆಲ್ಲ. ನಾವ್ ಮೊದ್ಲೇ ಮಾಸ್ ರೌಡಿ ಬೇಬಿ.
ಅಪ್ಪಿ
ಹೌದ್, ನಾವ್ ಇದಕ್ಕೆಲ್ಲ ಹತ್ರಕ್ಕೆಲ್ಲ ನಾವು.
ಏನ
ಹಾ
ಇವತ್ತ ಬಂದೇನಿ ಇಲ್ಲಿಗೆ ನೀ?
ಹಾ
ಮೊದಲ ಯಾವ ಊರು ಗೊತ್ತೈತಿ ಇಲ್ಲಿದ?
ಯಾವೂರ ಯಾವೂರ?
ನಟ್ ನಡಿವೈತಿ, ನಟ್ ನಡಿವೈತಿ, ಕಟ್ನ ಕೊಡ್ತಾರ ನಿನ್ನವನು ಬಾಳ ಮಾತಾಡಿದ್ರ.
ಹಾ.
ಒಂದ್ ಮಾತು ಹೇಳ್ತೀನಿ ಕೇಳ.
ಏನಂತ?
ಭಕ್ತರ ಕೈ ಮುಗಿದ್ರಣ ದೇವ್ರಿಗೊಂದು ಬೆಲೆ.
ಹಾ.
ಭಕ್ತರ ಕೈ ಮುಗಿದ್ರಣ ದೇವ್ರಿಗೊಂದು ಬೆಲೆ.
ಹಾ.
ನಮ್ಮಂತ ಉಡಾಳ್ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. ಅಪ್ಪಿ ಬ್ಯಾಡ.
ನೋಡಲ್ಲೇ ನಮ್ಮ ಹೆಣ್ಮಕ್ಳು.
ಹಾ.
ನೋಡಲ್ಲೇ ಹೆಂಗ್ ಕುಂತಾರಲ್ಲಿ.
ಅಲ್ಲೇ ನೋಡ್ತೀವೋ ಇಲ್ಲಿ ನೋಡು, ಒಂದೊಂದು ಒಂದೊಂದು ಹುಲಿ ಆಗ್ಯಾವು.
ಆ, ನಿಮ್ಮಂಗ್ ನಮಗ್ ಚೀರಾಕ್ ಬರಂಗಿಲ್ಲ.
ಏಯ್, ಸಾಮ್ರಾಜ್ಯ ಕಟ್ಟಿ ಸಾಮ್ರಾಜ್ಯ ಆಳುವರು ಇಲ್ಲದಾರ ನೋಡು. ಹಾ.
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಯವ್ವ ಸಾಕ್.
ಹೌದಾ?
ಏ ಸಾಕ ಸಾಕ ಸಾಕ್.
ಹೌದು ಕೌಸ್ಗ.
ಮತ್ ನಾಳೆ ರೊಟ್ಟಿ ಮಾಡಕ್ ಸ್ಟೆಮಿನಾ ಬೇಕು ನಿಮಗ. ಅದಕ್ಕ ನಿಮ್ಮ ಶಕ್ತಿ ಏಟೈತೆ ಅಂತ ನಾವು ಬಸ್ ಫ್ರೀ ನೋಡ್ಬಿಟ್ಟಿವಿ ಅವ್ ನಾವು. ಏನ್ ಹತ್ತಿರೋ?
ಹೌದಲ್ಲ, ಹತ್ತಿ ತೋರ್ಸ್ರಿ. ಭಯ ಭಯ ಇರ್ಬೇಕು ಭಯ.
ಏ ನಿಮ್ಮ ಅವನ ನೀ ಬಸ್ ಹತ್ತಿ ವರ್ಷದ ಒತ್ತಟಕ್ಕಿರ್ಲಿ, ನಾವ್ ಡ್ರೈವರ್ ಕಣ್ಣು ಮುಚ್ಚಿದ್ರ ಸೀದಾ ಪಾತಾಳ ನೀ.
ಆಹಾ.
ನಾ ಅಂದ್ರ ಹಾ, ಏನಂತ ಹೇಳ್ತಿ?
ಆದ್ರ ಒಂದ್ ಮಾತು ಹೇಳ್ತೀನಿ ಲಕ್ಷ್ಮಿ, ನೀವು ಬಸ್ನ್ಯಾಗ ದಿನ ಹೋರ್ಯವ, ದಯವಿಟ್ಟು ತಾಯಂದ್ರೆ ಕಿಟಕಿಯಾಗ ಹತ್ತೋ ಪ್ರಯತ್ನ ಮಾಡ್ಬೇಡ್ರಿ ಅವ.
ಹಾ.
ಅಯ್ಯೋ.
ಅಂತಿಂತೂ ಭಯ ಪಟ್ಟಿರಲ್ಲ, ಅಟ್ ಸಾಕ.
ಓಯ್, ನಿಮ್ಮವನ ಬಸ್ ಫ್ರೀ ಮಾಡಿದಾರ ಗಂಡ್ಮಕ್ಳ ಬಾ ಸಾಕ.
ಭಯ ಭಯ ಬೇಕಲ್ಲ. ಸುಮ್ನೆ ಯಾಕೆ ಕೇಳ್ತಿ? ಸುಮ್ ಹೋಗ್ ಕುಂದ್ರ ಹೋಗು.
ಯಾಲಾ ಇವಳ.
ನಾ ನೋಡ್ರಿ ಪರ್ಮಿಷನ್ ಕೊಟ್ರ ಬೆಳತನ ಬಿಡು ಮಗನ ಅಲ್ಲ ಮತ್ತ.
ಹಾ. ನಾವ್ ಬೆತ್ತನ ಬೀಳು ಮಗಳಲ್ಲ ನಾವು, ಹೌದಿಲ್ರ ಹೆಣ್ಮಕ್ಳ?
ಹೌದು.
ಹೌದಿಲ್ಲ? ಹಾ, ನೋಡಲ್ಲಿ.
ಇಲ್ಲ ಇಲ್ಲ ಅಂತ ನೋಡಲ್ಲ, ಇಲ್ಲ ಅಂತ ನೋಡದ ನೋಡ್ ನಮ್ಮ ಒಂದ್ಸರಿ ಬರ್ಲಿ ದೋಸ್ತ್ರ, ಅವಾಜ್ ಹೆಂಗಿರುತ್ತೆ?
Hello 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 hello.
ಆ ಬರ್ಲಿ ಹೆಣ್ಮಕ್ಳ ಚಪ್ಪಾಳೆ ಬರ್ಲಿ ನಮ್ ಕಡೆಯವ್ರ.
ಏ! ಸಾಕ್ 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 ಯವ್ವ ಯವ್ವ ಸಾಕ್ ಬೇ ಚಿಗವ್ವ ಸಾಕ್.
ಹಾ.
ನಾಳೆ ಕಾಕನ ಬಡಿಯ ಕಡೆ ಶಕ್ತಿ ಇರ್ಲಿತ್ತ.
ಹಲೋ.
ಏನು ಅವನೊಂದು ರೊಚ್ಚ ಗೆದ್ದು ಬಿಟ್ಟ ಅವ.
ನಾಯಿ ನನ್ನತ್ತ ನಾವ್ ಇಬ್ಬರು ಕೈಯಾಗ ಸಿಕ್ಕ.
ಹಂಗದ ನಮ್ ಸಪೋರ್ಟ್.
ಹಲೋ, ನಾ ಈಗ ಜರಾ ಶಾಂಪಲ್ ಇದು.
ಹಾ.
ಅಪ್ಪಿ ಇನ್ನೂ ಬರೀ ಅಭಿ ಪಿಕ್ಚರ್ ಬಾಕಿ ಹೇ.
ಅಭಿ ಪಿಕ್ಚರ್ ಬಾಕಿನ 2 ತಾಸ ಹೇ, ನಾವ್ ಬಾಳ ಟೈಮ್.
ಹೌದು.
ಹೌದಿಲ್ಲ? ಏನು ಲಪಂಗ ರಾಜ ಬಂದ್ರ ಸೀಟಿಗೆ ಕಾರ್ಗಡೆ ಚಾಲ ಮಾಡ್ಕೊಂಡು ಹೊರಗಿದ್ದಾನವ. ನಿಮ್ ಇಬ್ಬರದಾಗ ಯಾರು ಹೆಚ್ಚ ಹೆಣ್ಮಕ್ಳು ಗಂಡ್ಮಕ್ಳು ನೋಡಿ ಬಿಡು.